ಏನು ಜಿಮೇಲ್ I D ನಿಂದೇನು?
ಇದು ನಂದೇ ಅಲ್ಲ.
ಅದಕ್ಕೆ ಬೇಡ ಇನ್ಸ್ಟಾಗ್ರಾಮು. ಮತ್ತೆ ಇದರಲ್ಲಿ ಏನು ಓಪನ್ ಆಗ್ತಿಲ್ಲ, ಅದು ನೆಟ್ಟು ಇಲ್ಲ, ಅದರಲ್ಲಿ ಕನೆಕ್ಟ್ ಆಗ್ತಾನೂ ಇಲ್ಲ. ಅದು
ಪಾಸ್ವರ್ಡ್ ಆನ್ ಮಾಡಬೇಕು, ಅದಕ್ಕೆ ಬಿಟ್ಕೊಡಿ ಅಂತ ಹೇಳೋದು ನಾನು.
ಕೊಟ್ಟರೆ ನಮ್ದಲ್ಲಿ ಬೇಕಾಗುತ್ತೆ ಒಂದು ಐದು ನಿಮಿಷ ಕೆಲಸ.
ಇದೆಯಲ್ಲ I D, ಈ I D ಇದೆಯಲ್ಲ, ಈ I D ಬಿಟ್ಕೊಡ್ಬೇಕು ಅಂತ.
ಹ್ಞೂ. ಆ I D ಮತ್ತೆ ಅದು.
ಜಿಮೇಲ್ ನಾನು ಅದು ಯೂಸರ್ ಅದು ಯೂಸರ್ ನೇಮ್, ಪಾಸ್ವರ್ಡ್ ಎಲ್ಲ ಬರುತ್ತೆ.
ಪಾಸ್ವರ್ಡ್ ಫರ್ಗೆಟ್ ಮಾಡ್ಬೋದು ಅದು ಪಾಸ್ವರ್ಡ್ ಫರ್ಗೆಟ್ ಮಾಡೋದು ಫೋನ್ ಕಾಲ್ ಬೇಕು ಅದಕ್ಕೆ.
ಅದು ಅಷ್ಟೇ ಇರೋದು, ಬೇರೆ
ಫೋನ್ ಕಾಲ್ ಬರುತ್ತೆ. ಮತ್ತೆ ಇದೆ ಇದೆ ಆ ಮತ್ತೆ
ಅಲ್ಲ. ಇಲ್ಲ, ಇವ್ಯಾವೂ ಅಲ್ಲ. ಇದು ಬೇರೆ ಇದು. ಈ I D ಬೇಕು.
ಆ I D ಸರಿ ಆಯ್ತಾ? ನೀನು ಯಾಕೆ ಕೊಟ್ಟಿದ್ಯಾ? ಇನ್ನೂ ಗೊತ್ತಾಗಲ್ಲ ನನಗೆ. ಇದು ನೋಡಿ, ಇಲ್ಲಿ
ಬೇರೆ ಯಾವಲ್ಲ, ಅದು ಹೋಗಿ ಡಿಲೀಟ್ ಮಾಡ್ಕೊಂಡು.
ಇದು ನಾಳೆ ಸಂಜೆ ಬರುತ್ತೆ. ಬರುತ್ತಲ್ಲ, ಆರು ಗಂಟೆ ಹೊತ್ತಿಗೆ ಬಂದ್ಬಿಡುತ್ತೆ. ಇದು ಯಾವ್ದು?
ಇದು
ಹಲೋ, ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಬಂದೆ ಬಂದೆ, ಎಲ್ಲೂ ಹೋಗಿಲ್ಲ, ಇಲ್ಲೇ ಬಂದೆ. ಏನೋ ಕೆಲಸ busy. Hi bro, hi blue dude, hi, welcome. Really? Yes, really ಕೊಡ್ತಾ ಇದ್ದೀನಿ ಕಣ್ರೋ ಬ್ಲೂನಾ. ಹಾಯ್. ಮೋಸ ಯೂಟ್ಯೂಬ್, ಒಬ್ಬರಿಗೆ ಒಂದು, ಇನ್ನೊಬ್ಬರಿಗೆ ಇನ್ನೊಂದು ಮಾಡುತ್ತೆ. ಹಾಂ, ರೇಖಾ ರೇಖಾ ರೇಖಾ, ಹಾಕಿರೋದು ಯಾವುದು ನೀನು? ನನಗೂ ಸಹ ಬಂದಿದೆ ಗೊತ್ತಾ? ಏನು ಹೇಳು? ನಂಗೂ ಬಂತು ಸ್ಟ್ರೈಕು. ಪ್ರಕೃತಿ welcome. ಏಯ್ ಪ್ರಕೃತಿ, ಬ್ಲೂ ಕೊಟ್ಟಿನಿ ಕಣ. ಕೃಷ್ಣಿ ಕೃಷ್ಣಿ ಅವ್ರಿಗೂ ಕೊಡ್ತೀನಿ ಬ್ಲೂನ. Welcome to my live. ಬನ್ನಿ. ನಿಮಗಾಗಿರುವ ಸಮಸ್ಯೆಗಳು ನನಗೂ ಅರ್ಥ ಆಯಿತು. ನಿಮಗೆಲ್ಲ ಕಾಪಿ ಸ್ಟ್ರೈಕ್ ಬಂದಿದೆ ಅಲ್ವಾ? ಯಾಕೆ ಬಂದಿದೆ? ನೀವು ಕ್ರಿಕೆಟ್ ವಿಡಿಯೋನ ನಿಮ್ಮ ಚಾನಲ್ ಮೇಲೆ ಡಿಲೀಟ್ ಮಾಡಿದ್ರಿ, ಸಾರಿ, ಹಾಕಿದ್ರಿ. ನಂದು ಅದೇ copyright video, cricket video, cricket ವಿಡಿಯೋಗೆ ಕಾಪಿರೈಟ್ ಬಂತು. ಕ್ರಿಕೆಟ್ ವಿಡಿಯೋಕ್ಕೆ ಬಂತು ಕಾಪಿರೈಟ್. ನೋಡು, ಹಾಕಿ ಮೂರು ತಿಂಗಳಾಗಿತ್ತು. ಮೂರು ತಿಂಗಳು ಆದಮೇಲೆ ಕಾಪಿರೈಟ್ ಕೊಟ್ಟಿದ್ದೆ, ಕಾಪಿರೈಟ್ ಸ್ಟ್ರೈಕ್ ಕೊಟ್ಟಿದ್ದೆ. ಕಾಪಿರೈಟೇ ಬೇರೆ, ಕಾಪಿರೈಟ್ ಸ್ಟ್ರೈಕೇ ಬೇರೆ.
ಈಗ ನಾವು ಏನು ಮಾಡಬೇಕು ಅಂದರೆ ಕಾಪಿರೈಟ್ ಸ್ಕೂಲಿಗೆ ಅಟೆಂಡ್ ಆಗಬೇಕು. ಈಗ ನಮ್ಮ ಗೂಗಲ್ ಕ್ರೋಮಿಗೆ ಹೋದರೆ ಕಾಪಿರೈಟ್ ಸ್ಕೂಲ್ ಆಪ್ಷನ್ ಓಪನ್ ಆಗುತ್ತೆ. ಅದನ್ನು ಒತ್ತಿ ನಾವು ಸರಿಯಾದ ಆನ್ಸರ್ ಕೊಟ್ಟರೆ ಮಾತ್ರ ನಮ್ಮದು ಕಾಪಿರೈಟ್ ತೊಂಬತ್ತು ದಿನಗಳಿಗೆ ಹೋಗುತ್ತೆ. ಇನ್ ಡಿಫ್ರೆಂಟು. ಹಾಂ ನೋಡಿ, ಕಾಪಿರೈಟ್ ಕ್ಲೈಮ್ ಬೇರೆ, ಕಾಪಿರೈಟ್ ಸ್ಟ್ರೈಕ್ ಬೇರೆ. ಇವೆರಡಕ್ಕೂ ಲಾಟ್ ಆಫ್ ಡಿಫ್ರೆಂಟ್ ಇದೆ. ಎಲ್ಲರೂ ಬಿಸಿ, ನಮಗೇನು ಕೆಲಸ ಇಲ್ಲ ಅಂದ್ಕೊಂಡ್ರ? ಯಾಕೆ ಕೋಪ ಅಂತು ನಿಮಗೆ? ಯಾಕೆ ಏನು ಹೊಡಿಯೋಕ್ಕೆ ಬಂತು? ಯಾಕೆ ಯಾಕೆ? ಹ್ಮ್ ಕಲ್ಯಾಣಿ ಅವರೇ, ಎಲ್ಲರೂ ಬ್ಯುಸಿ, ನಮಗೇನು ಕೆಲಸ ಇಲ್ವಾ ನೋಡೋಣ ಅಂತ ಇದ್ದೀರಾ ಯಾಕೆ? ನಂದು ಏನು ವಿಡಿಯೋ ಈಗ? ಹಾಂ, ನೀನು ಯಾವ್ದ್ರದ್ದು ಹಾಕಿದ್ದು ವಿಡಿಯೋ? ನಾನು ನಿಂದು ಕ್ರಿಕೆಟಿಂದ ಹಾಕಿದ್ದೆ ತಾನೇ ವಿಡಿಯೋನ? ಕ್ರಿಕೆಟ್ ವಿಡಿಯೋಗೆ ತಾನೇ ಸ್ಟ್ರೈಕ್ ಬಂದಿರೋದು? ಸ್ಟ್ರೈಕ್ ಬಂದಿರೋದು ಕ್ರಿಕೆಟ್ ವಿಡಿಯೋಗೆ ತಾನೇ. ಕ್ರಿಕೆಟ್ ವಿಡಿಯೋ ಹಾಕೋಂಗಿಲ್ಲ. ಕ್ರಿಕೆಟ್ ವಿಡಿಯೋ ಹಾಕಿರೋದಕ್ಕೆ ನನಗೆ ಈಗ ಸ್ಟ್ರೈಕ್ ಕೊಟ್ಟಿದ್ದಾರೆ, ಕಾಪಿರೈಟ್ ಸ್ಟ್ರೈಕನ್ನು ಕೊಟ್ಟಿದ್ದಾರೆ. ಈಗ ನಾನು ಏನು ಮಾಡಬೇಕು ಅಂದರೆ ಕಾಪಿರೈಟ್ ಸ್ಕೂಲ್, ಅದು ಕಾಪಿರೈಟ್ ಸ್ಟ್ರೈಕೆ, ಅದು ಕಾಪಿರೈಟ್ ಸ್ಟ್ರೈಕು. ನೋಡಿ, ಕರೆಕ್ಟಾಗಿ ಹೇಳ್ತೀನಿ ನೋಡು. ತೊಂಬತ್ತು ದಿನದಲ್ಲಿ ಅಂದರೆ ಮೂರು ತಿಂಗಳಲ್ಲಿ ನಿನಗೆ ಮೂರು ಕಾಪಿರೈಟ್ ಸ್ಟ್ರೈಕ್ ಬಂತು ಅಂದರೆ ನಿನ್ನ ಚಾನಲ್ ಆಟೋಮೆಟಿಕ್ಲಿ ಡಿಲೀಟ್ ಆಗುತ್ತೆ. Hello Mahak, hello hello, welcome. Joe, hi Joe. ಜೋಸ್ನವರೇ, ನೀವೇನಾ ಇದು? ನಂಗೆ ಯಾಕೆ ಡೌಟ್ ಹೊಡಿತಾ ಇದೆ ರೇಖಾ.